ಮೊದಲನೆಯದಾಗಿ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರದಲ್ಲಿ ಆಪಾದನೆ ಬಂದ ತಕ್ಷಣ ಯಾವುದೇ ಕ್ರಮ ಕೈಗೊಳ್ಳದ ಸರ್ಕಾರ ಭಾರತೀಯ ಜನತಾ ಪಕ್ಷ ಬೀದಿಗಿಳಿದು ಹೋರಾಟ ಮಾಡಿದ್ದರಿಂದ ಆ ಕಾಲಘಟ್ಟದಲ್ಲಿ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡೆದಿತ್ತು. ದದ್ದಲ್ ಅವರು ನಿಗಮದ ಅಧ್ಯಕ್ಷರಿದ್ದರು. ಆವತ್ತೇ ಮಾಸ್ಟರ್ ಮೈಂಡ್ ನಾಗೇಂದ್ರ ಅವರು ಅಂತ ಕೂಡ ನಾವು ಹೇಳಿದ್ವಿ. ಎಸ್ ಐ ಟಿಯನ್ನು ತರಾತುರಿಯಲ್ಲಿ ನೇಮಕ ಮಾಡಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಈಗ ಸದ್ಯ ಹೆಚ್ಚು ಕಡಿಮೆ ವರದಿಯು ಹತ್ರ ಬಂದಿದೆ. ಈಗ ವರದಿಯಲ್ಲಿ ನಾಗೇಂದ್ರ ಅವರಾಗಲಿ ದದ್ದಲ್ ಎರಡು ಇಬ್ಬರು ಹೆಸರು ಇರಲಿಲ್ಲ. ಈಗ ಖಾತ್ರಿಯಾಗಿದೆ, ಇ ಡಿ ಅವರು ನೇರವಾಗಿ ಮಾಸ್ಟರ್ ಮೈಂಡ್ ನಾಗೇಂದ್ರ ಅಂತ ಹೇಳಿದ್ದಾರೆ. ಎರಡನೇದು, ಇಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನು ಬಳ್ಳಾರಿಯ ಎಂ ಪಿ ಚುನಾವಣೆಗೆ ಬಳಕೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಈಗ ಸರ್ಕಾರದ ಬಳಿ ಏನು ಉತ್ತರ ಇದೆ? ನಿಮ್ಮ ಎಸ್ ಐ ಟಿ ಇದರಲ್ಲಿ ಎಫ್ ಐ ಆರ್ ಕೂಡ ಇವ್ರ ಮೇಲೆ ಹಾಕಲಿಲ್ಲ, ಆ ಪ್ರಸ್ತಾಪ ಕೂಡ ಇವರ ಹೆಸರುಗಳು ಆಗಿರಲಿಲ್ಲ. ಈಗ ಸರ್ಕಾರ ಏನು ಹೇಳ್ಬ ಹೇಳ್ತದೆ ಇದಕ್ಕೆ ಅಂದಮೇಲೆ ನೂರೆಂಬತ್ತೇಳು ಕೋಟಿ ರೂಪಾಯಿ ಹಗರಣ ಬಂದಾಗ ಇದು ಸಾಮಾನ್ಯ ಹಗರಣ ಅಲ್ಲ. ನಾವು ಮೊದಲಿಂದ ನಾನು ಹೇಳ್ತಾ ಬರ್ತಾ ಇದ್ದೇನೆ, ಇದನ್ನ ಬಹಳ ಲಘುವಾಗಿ ಹಗುರವಾಗಿ ಸರ್ಕಾರ ತೆಗೆದುಕೊಳ್ತಾ ಇದೆ. ಇದು ನೇರವಾಗಿ ಸರ್ಕಾರದ ಹಣವನ್ನು ಖಾತೆಗಳಿಗೆ ಹಾಕಿ ನುಂಗಿದ ಹಗರಣ ಇದು. ಆದ್ರಿಂದಾಗಿ ಯಾವುದೇ ಕಾರಣದಿಂದ ಪ್ರಜಾಪ್ರಭುತ್ವದ ಅಡಿ ಇರ್ ಕೆಲಸ ಮಾಡ್ತಕ್ಕಂಥ ಒಂದು ಸರ್ಕಾರ, ಮಂತ್ರಿಗಳು, ಮುಖ್ಯಮಂತ್ರಿಗಳು ಇದನ್ನು ಹಗುರವಾಗಿ ತಗೊಳ್ಳಂಗಿಲ್ಲ. ನೇರವಾಗಿ ಈ ರೀತಿ ಆಪಾದನೆ ಬಂದಾಗ ರಾಜೀನಾಮೆ ಕೊಡಬೇಕು. ಸರ್ಕಾರ ಇದುವರೆಗೂ ಅದನ್ನು ತೀಕ್ಷ್ಣವಾಗಿ ತೆಗೆದುಕೊಂಡಿಲ್ಲ. ಯಾಕೆ? ಮುಖ್ಯಮಂತ್ರಿಗಳು ಈಗ ಏನು ಹೇಳ್ತಾರೆ? ಪಾಪ ಅವರಿಗೆ ಕೇಸುಗಳು ಬಹಳ ಆಗ್ಬಿಟ್ಟಿದೆ ಈಗ. ಅದರಿಂದಾಗಿ ಯಾವುದ್ರ ಬಗ್ಗೆ ತೀರ್ಮಾನ ತಗೊಳ್ಬೇಕು, ಯಾವುದ್ರ ಬಗ್ಗೆ ತಗೊಳ್ಬಾರ್ದು ಅನ್ನೋ ಪರಿಸ್ಥಿತಿಗೆ ಪಾಪ ಅವ್ರು ಬಂದಂಗೆ ಕಾಣ್ತದೆ. ಆದರೆ ಇದು ಒಂದು ದೊಡ್ಡ ಹಗರಣ. ಇದು ಒಂದು ದೊಡ್ಡ ಹಗರಣ ಅಂತಂದ್ರೆ ಲಕ್ಷ ಕೋಟಿ ಆಗಿರ್ಬೇಕು ಅಂತಿಲ್ಲ. ಒಂದು ಕೋಟಿ ರೂಪಾಯಿಯನ್ನು ಕೂಡ ನೇರವಾಗಿ ನೀವು ಖಜಾನೆಯಿಂದ ಖಾತೆಗೆ ವರ್ಗಾಯಿಸ್ಕೊಂಡು ತಿಂದ್ರೆ ಇದಕ್ಕಿಂತ ದೊಡ್ಡ ಅಪರಾಧ ಬೇರೆ ಇಲ್ಲ.
ಆದ್ದರಿಂದ ಸರ್ಕಾರ ಇದನ್ನು ತೀವ್ರವಾಗಿ ಪರಿಗಣಿಸಬೇಕು. ಈಗ ತಪ್ಪಿತಸ್ಥರು ಎಲ್ಲರ ಮೇಲೂ ಕ್ರಮ ಆಗಬೇಕು. ದದ್ದಲನ್ನ ನೀವು ಯಾಕೆ ಇನ್ನೂ ಇಟ್ಕೊಂಡು ಕೊಳ್ತಿದ್ದೀರಿ? ಒಂದು ಸಮಯ ನಾನೊಂದು ಮಾತು ಕೇಳ್ತೇನೆ, ನೀವು ಮಾಡಿದ ಎಸ್ ಐ ಟಿಗೆ ಏನಾದರೂ ಮೂರು ಕಾಸಿನ ಬೆಲೆ ಇದೆಯಾ? ಯಾಕೆಂದ್ರೆ ಇ ಡಿಯವರು ಈ ರೀತಿ ರಿಪೋರ್ಟ್ ಕೊಟ್ಟರೂ ಕೂಡ ನೀವು ಅವರ ಮೇಲೆ ಯಾವುದೇ ರಿಪೋರ್ಟ್ ಕೊಡೋದಿಲ್ಲ, ಅವರ ಹೆಸರುಗಳೇ ನಾಪತ್ತೆ ಇವೆ. ಅಂದರೆ ನೀವು ಯಾವುದೇ ಎಸ್ ಐ ಟಿ ಇರ್ಬೋದು, ಯಾವುದೇ ಆಯೋಗ ರಚನೆ ಮಾಡಿದರೆ ಅಲ್ಲಿಗೆ ನೀವು ಕ್ಲೀನ್ ಚಿಟ್ ಕೊಡ್ರಿ ಅಂತ ಮಾತ್ರ ನೀವು ಮಾಡಿದಂಗೆ ಆಯ್ತು. ಇದು ಇದು ದೊಡ್ಡ ಹೋರಾಟ ಪ್ರಾರಂಭ ಆಗ್ತಾ ಇದೆ ನಮ್ಮದು. ಹೈಕಮಾಂಡ್ ಕೂಡ ನಮಗೆ ಈಗಾಗಲೇ ಸಲಹೆ ಕೊಟ್ಟಿದ್ದಾರೆ. ಮೈಸೂರಿಗೆ ನಾವು ಯಾತ್ರೆ ಹೊರಟಾಗ ವಾಲ್ಮೀಕಿ ಹಗರಣದ್ದು ಹೆಚ್ಚು ಸದ್ದು ಆಗಲಿಲ್ಲ. ಯಾಕೆ ಅಂತಂದರೆ ನಾವು ಮೈಸೂರಿಗೆ ಹೊರಟಿದ್ದರಿಂದ ಮೂಡ ಸದ್ದಾಗೋಯಿತು. ಆದ್ದರಿಂದ ಇದಕ್ಕೀಗ ಎರಡನೇ ಇದನ್ನು ಕೂಡ ತಗೊಳ್ತಾ ಇದ್ದೇವೆ. ಬಹುಶಃ ಇದನ್ನು ಮತ್ತಷ್ಟು ತೀವ್ರಗೊಳಿಸ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡುತ್ತೆ ಅಂತಕ್ಕಂಥದ್ದನ್ನು ಹೇಳಿ.